ಹಾಯ್ ಎಲ್ರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ಸೀಮೆ ಬದನೆಕಾಯಿ ಪಲ್ಯ ಮಾಡ್ತಿದ್ದೇನೆ. ತುಂಬ ಆರೋಗ್ಯಕರ ರೆಸಿಪಿ ಅಂತ ಹೇಳ್ಬೋದು. ಇದನ್ನು ಕೆಲವರೆಲ್ಲ ಇಷ್ಟಪಡದೆ ತಿನ್ನುವವರು ಸಹ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಹಾಗೆ ಮಾಡ್ಬೋದು ಈ ಪಲ್ಯವನ್ನು. ನಾವೆಲ್ಲ ಖಾಲಿ ವೆಜಿಟೇಬಲ್ಸ್ ಅಂದರೆ ಟೊಮೆಟೊ, ಬಟಾಟೆ ಮತ್ತು ಇದು ಸೌತೆಕಾಯಿ, ಕ್ಯಾಬೇಜ್, ಮೂಲಂಗಿ ಅಂಥದ್ದೆಲ್ಲ ನೋಡ್ತಾ ಬಂದು ಇದೊಂದು ನಮಗೆ ತಿಂದೇ ಗೊತ್ತಿರೋದಿಲ್ಲ. ಈ ಥರ ರೆಸಿಪಿ ಮಾಡಿಕೊಂಡು ಇದನ್ನು ಪಲ್ಯ ಮಾಡಿದ್ರಂತೂ ತುಂಬ ಅದ್ಭುತ ಅಂತ ಹೇಳ್ಬೋದು, ಅಷ್ಟು ರುಚಿಯಾಗಿರ್ತದೆ. ಇದನ್ನು ನಾನು ಒಳ್ಳೆ ಮಾಡಿ ಸಿಪ್ಪೆ ತೆಗೆದು ಕಟ್ ಮಾಡಿದ್ದೆ, ಸಣ್ಣದಾಗಿ ಕಟ್ ಮಾಡಿಕೊಳ್ಬೇಕು. ಮತ್ತು ಅದಕ್ಕೆ ನಾನು ಒಂದು ನೀರುಳ್ಳಿ ತಗೊಂಡಿದ್ದೇನೆ, ಮತ್ತು ಹಸಿಮೆಣಸು 3. ಅದೆಷ್ಟು ನಿಮಗೆ ರುಚಿಗೆ ಅಂದರೆ ಖಾರ ಎಷ್ಟು ಬೇಕೋ ಅಷ್ಟಕ್ಕೆ ತಗೊಳ್ಬೋದು, ಜಾಸ್ತಿ ಬೇಕಾದ್ರೆ ಜಾಸ್ತಿ ತಗೊಳ್ಬೋದು, ಕಡಿಮೆ ಬೇಕಾದರೆ ಕಡಿಮೆ. ಮತ್ತು ನಾನು ಅದಕ್ಕೆ ಒಗ್ಗರಣೆಗೆ ಸ್ವಲ್ಪ ತೆಂಗಿನೆಣ್ಣೆ ತಗೊಳ್ತಿದ್ದೇನೆ. ಮತ್ತು ಸ್ವಲ್ಪ ಸಾಸಿವೆ, 1 ಸ್ಪೂನಷ್ಟು ಉದ್ದಿನಬೇಳೆ, 1 ಸ್ಪೂನಷ್ಟು ಕಡಲೆಬೇಳೆ, ಅದಷ್ಟನ್ನು ಒಳ್ಳೆ ಮಾಡಿ ಇದು ಪಟ ಪಟ ಸಿಡಿಯೋ ತನಕ ಫ್ರೈ ಮಾಡಿಕೊಳ್ಬೇಕು. ಮತ್ತು ಒಂದು ಕೆಂಪು ಮೆಣಸು ಹಾಕ್ತಿದ್ದೇನೆ, ಮತ್ತು ಸ್ವಲ್ಪ ಕರಿ ಲೀವ್ಸು, ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಹಾಕೋದ್ರಿಂದ ತುಂಬ ಟೇಸ್ಟ್ ಸಹ ಒಳ್ಳೆ ಬರ್ತದೆ, ಪರಿಮಳ ಅಂತೂ ಇಡೀ ಮನೆಯಲ್ಲಿ ಪರಿಮಳ ಬರ್ತದೆ ಅಂತ ಅಷ್ಟು ಒಳ್ಳೆಯದಾಗ್ತದೆ. ಮತ್ತು ಒಂದು ನೀರುಳ್ಳಿ ಕಟ್ ಮಾಡಿದ್ದು ಅದು ಹಾಕ್ತಿದ್ದೇನೆ. ನಾವು ಹಸಿಮೆಣಸನ್ನು ಹೀಗೆ ಹಾಕಿದ್ರಿಂದ ಅದು ಹಸಿ ವಾಸನೆ ಹೋಗ್ತದೆ. ಫಸ್ಟಿಗೆ ನಾವು ಫ್ರೈ ಮಾಡುವಾಗಲೇ ಹಸಿಮೆಣಸು ಹಾಕ್ಕೊಳ್ಬೇಕು. ಮತ್ತು ಸ್ವಲ್ಪ ಅರಿಶಿನ ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಿದ ನಂತರ ನಾವು ಏನದು ಇದು ಕಟ್ ಮಾಡಿರ್ತೇವಲ್ಲ ಸೀಮೆ ಬದನೆಕಾಯಿ, ಸಣ್ಣದಾಗಿ ಕಟ್ ಮಾಡಿರ್ತೇವಲ್ಲ, ಅದನ್ನು ಹಾಕಿ ಬೇಯಿಸಬೇಕು. ಬೇಯಿಸಿದ ನಂತರ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಬೇಕು. ಮತ್ತು ಲಾಸ್ಟಿಗೆ ತೆಂಗಿನ ತುರಿ ಹಾಕ್ಕೊಳ್ಬೇಕು. ಈ ಒಂದು ರೆಸಿಪಿ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.